ಮಯೂರ ಚಿತ್ರದ ಬಿಡುಗಡೆಯ ದಿನದಂದು ರಾತ್ರಿಯ ಸಮಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನಿದ್ದೆ ಮಾಡುವ ಸಮಯದಲ್ಲಿ ಒಂದು ಅಚ್ಚರಿ ಎದುರಾಗುತ್ತದೆ. ಬಲಭಾಗದಿಂದ ಬಂದ ಹದಿನೈದು ಅಡಿ ದೂರದಲ್ಲಿರುವ ಕಿಟಕಿಯಿಂದ ಕಣ್ಣಿಗೆ ಕುಕ್ಕುವಂತಹ ಬೆಳಕು ಗೋಚರಿಸುತ್ತದೆ. ತಕ್ಷಣವೇ ಎಚ್ಚರವಾದ ಡಾಕ್ಟರ್ ರಾಜ್ಕುಮಾರ್ ಅವರು ಕಿಟಕಿಯತ್ತ ನೋಡುತ್ತಾರೆ. ಕಿಟಕಿಯ ಬಳಿ ಹೋಗಲು ನಿಂತಿರುವಾಗ ವಿಪರೀತವಾದ ಮಂಡಿ ನೋವು, ಬೆನ್ನು ನೋವು ಮತ್ತು ಯಾರೋ ಹಿಡಿದುಕೊಂಡಿರುವ ಹಾಗೆ ಅನಿಸುತ್ತದೆ. ಒಮ್ಮೆ ಬೆಳಕಿನ ಕಾಂತಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಭಾರವೆನಿಸಿದ ದೇಹವು ಒಮ್ಮೆಲೆ ಹಗುರವಾದಂತೆ, ಮಂಡಿ ನೋವು ಕೂಡ ಕಡಿಮೆ ಆದಂತೆ ಅನಿಸುತ್ತದೆ. ಕಿಟಕಿಯ ಬಳಿ ಹೋಗುತ್ತಾರೆ. ಅಲ್ಲಿ ಕಂಡಂತ ದೃಶ್ಯವೆಂದರೆ ಶ್ರೀ ಗುರು ರಾಯರ ವಿಗ್ರಹದ ಕೆಳಗೆ ಒಂದು ದೀಪ ಬೆಳಗುತ್ತಿರುವುದನ್ನು. ಆದರೆ ಆ ದೀಪವು ಸಣ್ಣ ಪ್ರಮಾಣದ ಬೆಳಕು ಬೀಳುತ್ತಿತ್ತು. ರಾಜ್ಕುಮಾರ್ ಅವರಿಗೆ ಒಂದೆರಡು ನಿಮಿಷದ ಹಿಂದೆ ಆ ಬೆಳಕು ಕಣ್ಣಿಗೆ ಕುಕ್ಕುವಂತಹ ರೀತಿಯಲ್ಲೇ ಬೀಳುತ್ತಿತ್ತು. ರಾಜ್ಕುಮಾರ್ ಅವರಿಗೆ ದೇವರ ಭಕ್ತಿ ಹೆಚ್ಚಾಗಿರುವುದರಿಂದ ಸ್ವಲ್ಪ ಮಟ್ಟದಲ್ಲಿ ನಡೆದ ಆ ಘಟನೆಯು ಅರ್ಥ ಮಾಡಿಕೊಂಡರು. ಹಾಗೆ ದಿನಗಳು ಸಾಗುತ್ತಾ ಹೋದಂತೆ ತಿಂಗಳಿಗೆ ಒಮ್ಮೆ ಕನಸಲ್ಲಿ ಆ ಬೆಳಕಿನ ದೃಶ್ಯ ಕಾಡತೊಡಗಿತ್ತು. ಮನೆಯಲ್ಲಿ ಒಂದು ರೀತಿಯಲ್ಲಿ ನೆಮ್ಮದಿ. ಸಿನಿಮಾಗಳ ಉತ್ತಮ ಪ್ರದರ್ಶನ ಮಾಡುತ್ತಿದ್ದವು. ರಾಜ್ಕುಮಾರ್ ಅವರಿಗೆ ಮಯೂರ ಸಿನಿಮಾ ಮಾಡುವಾಗ ಅವರ ವಯಸ್ಸು ನಲವತ್ನಾರು ಆಗಿತ್ತು. ಸುಮಾರು ನಾಲ್ಕು ವರ್ಷಗಳ ಕಳೆದರೂ ಆ ಘಟನೆಯು ಪದೇ ಪದೇ ಕನಸಲ್ಲಿ ಬರುತ್ತಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಐವತ್ತನೇ ವಯಸ್ಸಿನಲ್ಲಿ ಆಪರೇಷನ್ ಡೈಮಂಡ್ ರಾಕೆಟ್ ಚಿತ್ರದ ನಂತರ ಹಳೆಯ ಘಟನೆ ರೀತಿಯಲ್ಲೇ ಮತ್ತೆ ಕಾಡತೊಡಗುತ್ತದೆ. ಇಲ್ಲಿ ಬರೀ ಮಂಡಿ ನೋವು ಮತ್ತು ಬೆನ್ನು ನೋವು ಉಂಟಾಗುತ್ತದೆ. ಯಾವುದೇ ರೀತಿಯ ಬೆಳಕು ಸಹ ಕಾಣುವುದಿಲ್ಲ. ಬೆನ್ನು ನೋವು ಇನ್ನೂ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಮಾರನೆಯ ದಿನ ಬೆಳಿಗ್ಗೆ ಹತ್ತು ಗಂಟೆಯ ಸಮಯದಲ್ಲಿ ಗುರು ನಾಯ್ಕರ್ ಅವರ ಯೋಗಾಶ್ರಮಕ್ಕೆ ಹೋಗುತ್ತಾರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಅವರು ತಮಗೆ ಆದ ಘಟನೆಗಳನ್ನ ವಿವರವಾಗಿ ನಾಯ್ಕರ್ ಅವರಿಗೆ ತಿಳಿಸುತ್ತಾರೆ. ಆ ಸಮಯದಲ್ಲಿ ನಾಯ್ಕರ್ ಅವರ ಬಾಯಿಂದ ಬಂದ ಉತ್ತರವೇನೆಂದರೆ, ಮನುಷ್ಯನ ಆತ್ಮ ಮತ್ತು ಪರಮಾತ್ಮನ ನಡುವೆ ಸಂಬಂಧವಿರುತ್ತದೆ, ಅದು ಸಾಮಾನ್ಯ ಜನರಿಗೆ ತಿಳಿದಿರುವುದಿಲ್ಲ.
ಅಪರೂಪದ ವ್ಯಕ್ತಿಗಳಿಗೆ ಸೂಚನೆ ಕೊಡುತ್ತೆ. ಅದನ್ನು ಫಲಿಸಲು ಯೋಗ, ಧ್ಯಾನ ಮತ್ತು ಭಕ್ತಿ ಎಂಬುದು ತುಂಬ ಮುಖ್ಯವಾಗಿರುತ್ತದೆ. ಮನಸ್ಸು ಶುದ್ಧಿಗೊಳಿಸುವುದರಿಂದ ಪರಮಾತ್ಮನಿಗೆ ಇನ್ನೂ ಹತ್ತಿರವಾಗಲು ಅನುಕೂಲವಾಗುತ್ತದೆ ಎಂದು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಹೇಳುತ್ತಾರೆ. ರಾಜ್ಕುಮಾರ್ ಅವರು ಗುರುನಾಯ್ಕರ ಅವರ ಮಾರ್ಗದರ್ಶನದಂತೆ ಯೋಗ ಮಾಡಲು ಪ್ರಾರಂಭ ಮಾಡುತ್ತಾರೆ. ಪ್ರಾಣಾಯಾಮ, ಧ್ಯಾನ, ಪದ್ಮಾಸನ, ಶಕ್ತಿಯೋಗ ಮತ್ತು ಬಗೆ ಬಗೆಯ ಯೋಗಗಳನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ರಾಜ್ಕುಮಾರ್ ಅವರು ಯೋಗದಲ್ಲಿ ಮುಳುಗುವುದನ್ನು ಮತ್ತು ಒಂದು ಬಾರಿ ತೋರಿಸಿದರೆ ಸಾಕು, ಒಂದು ತಪ್ಪಿಲ್ಲದಂತೆ ಮಾಡುತ್ತಿದ್ದರು. ಯೋಗವನ್ನು ಅರಿತ ರಾಜ್ ಅವರು ಇನ್ನೂ ಆಳವಾಗಿ ದೇವರ ಭಕ್ತಿಗೆ ಮುಳುಗುತ್ತಾರೆ. ತಿಂಗಳಿಗೆ ಒಮ್ಮೆ ಮಂತ್ರಾಲಯಕ್ಕೆ ಹೋಗುವುದನ್ನು ಅಭ್ಯಾಸ ಮಾಡಿಕೊಳ್ಳುತ್ತಾ ಸಿನಿಮಾ ರಂಗಗಳ ಹಾಡುಗಳ ಜೊತೆಗೆ ಭಕ್ತಿ ಹಾಡುಗಳನ್ನು ಹಾಡುವುದಕ್ಕೆ ಶುರು ಮಾಡುತ್ತಾರೆ. ರಾಜ್ಕುಮಾರ್ ಅವರು ಮುಂಜಾನೆ ಐದು ಗಂಟೆಗೆ ಏಳುವುದನ್ನು ಅಭ್ಯಾಸ ಮಾಡಿಕೊಂಡು ಆ ಬೆಳಕು ಕಾಣಿಸಿಕೊಂಡ ಸ್ಥಳದಲ್ಲೇ ಪ್ರತಿದಿನ ವ್ಯಾಯಾಮ, ಧ್ಯಾನ ಮಾಡಲು ಶುರು ಮಾಡುತ್ತಾರೆ. ಒಂದು ಬಾರಿ ಉಸಿರು ಹಿಡಿದಿಟ್ಟುಕೊಂಡರೆ ನಿಮಿಷಗಟ್ಟಲೆ ತಡೆದಿಟ್ಟುಕೊಳ್ಳುತ್ತಿದ್ದರು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಭಾಗ್ಯವಂತ ಚಿತ್ರವು ಬಿಡುಗಡೆಯಾಗುತ್ತದೆ. ಆ ಸಮಯದಲ್ಲಿ ರಾಜ್ಕುಮಾರ್ ಅವರು ರಾಯರ ಎಷ್ಟು ಆಳವಾದ ಭಕ್ತರಾಗಿರುತ್ತಾರೆ ಎಂದರೆ ದಿನದ ಎರಡು ಗಂಟೆಯು ರಾಯರ ಆರಾಧನೆಗೆಂದೇ ಇಟ್ಟುಕೊಳ್ಳುತ್ತಿದ್ದರು. ಹಾಗೆ ಒಂದು ದಿನ ರಾಜ್ಕುಮಾರ್ ಅವರಿಗೆ ಆಶ್ಚರ್ಯ ಎದುರಾಗುತ್ತದೆ. ಕನಸಿನಲ್ಲಿ ಹಸುಗಳು ಮನೆಯ ಮುಂದೆ ಬಂದು ಕೂಗುವ ದೃಶ್ಯವನ್ನು ಕನಸಿನಲ್ಲಿ ನೋಡುತ್ತಾರೆ. ರಾಜ್ ಅವರಿಗೆ ಮನಸ್ಸಿನಲ್ಲಿ ಇಲ್ಲದಷ್ಟು ಆನಂದವಾಗುತ್ತದೆ. ರಾಯರ ದರ್ಶನ ಆಗುವಂತಹ ಸಂಕೇತ ಸೂಚಿಸುವ ದೃಶ್ಯ ಈ ಕನಸಿನಲ್ಲೇ ಬಂದಂತಹ ಖುಷಿಗೆ ತಮ್ಮ ಕುಟುಂಬದೊಂದಿಗೆ ಹಂಚಿಕೊಳ್ಳುತ್ತಾರೆ. ನನ್ನ ಮುಂದಿನ ಸಿನಿಮಾವನ್ನು ನಾನು ರಾಯರಿಗೆ ಅರ್ಪಿಸುತ್ತೇನೆಂದು ಕುಟುಂಬದವರಿಗೆ ಹೇಳುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಶ್ರೀ ರಾಘವೇಂದ್ರ ಎಂಬ ಸಿನಿಮಾ ಬಿಡುಗಡೆ ಆಗುತ್ತದೆ. ಅದರಲ್ಲಿ ರಾಯರ ಪಾತ್ರದಲ್ಲಿ ನಿರ್ವಹಿಸಿ ಶ್ರೀ ರಾಘವೇಂದ್ರ ಎಂಬ ಭಕ್ತಿಗೀತೆ ಎಂದು ಹಾಡುತ್ತಾರೆ. ಈ ಭಕ್ತಿಗೀತೆಯು ತುಂಬ ಪ್ರಸಿದ್ಧವಾಗುತ್ತದೆ. ಈ ಸಿನಿಮಾ ನೋಡಿದ ಅಭಿಮಾನಿಗಳು ರಾಜ್ಕುಮಾರ್ ಅವರಲ್ಲಿ ರಾಯರನ್ನು ನೋಡುತ್ತಾರೆ, ಸಂತೋಷವಾಗುತ್ತದೆ ಎಂದು ಹೇಳಿಕೊಂಡಿದ್ದಾರೆ. ರಾಯರ ತತ್ವಗಳು, ವಚನಗಳು ಹಾಗೆ ಮಂತ್ರೋಪದೇಶ, ಭಕ್ತಿ ಹಾಡುಗಳು ತಮ್ಮ ಚಿತ್ರದ ಮೂಲಕ ನೀತಿ, ಧರ್ಮ, ಸಾಧು ಜೀವನವನ್ನ ಬೋಧಿಸುತ್ತಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ರಾಷ್ಟ್ರ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಒಂಬತ್ತು ಬಾರಿ ಕರ್ನಾಟಕ ರಾಜ್ಯ ಪ್ರಶಸ್ತಿಗಳು, ನಟ ಸಾರ್ವಭೌಮ ಬಿರುದು, ಏಳು ಬಾರಿ ಶ್ರೇಷ್ಠ ಗಾಯಕ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಪದ್ಮಭೂಷಣ, ಎರಡು ಸಾವಿರದಲ್ಲಿ ಕರ್ನಾಟಕ ರತ್ನ, ಕರ್ನಾಟಕ ರಾಜ್ಯದಿಂದ ಗೌರವ ಡಾಕ್ಟರೇಟ್ ಮತ್ತು ಇಪ್ಪತ್ತೆರಡು ಫಿಲ್ಮ್ ಫೇರ್ ಪ್ರಶಸ್ತಿ ಮತ್ತು ನೂರ ಐವತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ದೊರಕಿವೆ.
ರಾಜ್ಕುಮಾರ್ ಅವರು ಹೇಳುವ ಹಾಗೆ ಇವೆಲ್ಲ ರಾಯರ ಒಂದು ಕಾಣಿಕೆ ಎಂದು ಹೇಳಿದ್ದಾರೆ. ಏಪ್ರಿಲ್ ಹನ್ನೆರಡು ಎರಡ್ ಸಾವಿರದ ಆರು ಮುಂಜಾನೆ ಐದು ಗಂಟೆಯ ಸುಮಾರಿಗೆ ರಾಯರ ಪ್ರಾರ್ಥನೆ ಹಾಗೂ ಧ್ಯಾನ ಮಾಡುತ್ತಿದ್ದು, ಐದು ಗಂಟೆಯಿಂದ ಎಂಟು ಗಂಟೆಯವರೆಗೆ ಮಾಡುತ್ತಿರುವುದನ್ನು ಪಾರ್ವತಮ್ಮನವರು ಗಮನಿಸಿ ಕೂಡಲೇ ರಾಜ್ಕುಮಾರ್ ಅವರಿಗೆ ಪ್ರಶ್ನೆ ಮಾಡುತ್ತಾರೆ. ಪ್ರತಿದಿನ ಎರಡು ಗಂಟೆಯ ಧ್ಯಾನ ಮಾಡುವುದನ್ನು ನೋಡುತ್ತೇನೆ, ಇವತ್ತು ಒಂದು ಗಂಟೆ ಹೆಚ್ಚಾಗಿದೆ ಎಂದು ಕೇಳಿದಾಗ ರಾಜ್ಕುಮಾರ್ ಅವರಿಂದ ಯಾವುದೇ ರೀತಿಯ ಉತ್ತರ ಬರುವುದಿಲ್ಲ. ಬೆಳಗಿನ ಆಹಾರವನ್ನ ಸೇವಿಸಿ ವಿಶ್ರಾಂತಿ ಪಡೆಯುವ ಸಮಯದಲ್ಲಿ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಸುಮಾರಿಗೆ ಎದೆಯಲ್ಲಿ ಭಾರವಾಗುವ ಅನುಭವ ಮತ್ತು ಯಾರೋ ಗುದ್ದುವ ಹಾಗೆ ಅನಿಸುತ್ತಿದೆ ಎಂದು ಕುಟುಂಬದವರಿಗೆ ಹೇಳುತ್ತಾರೆ. ತಕ್ಷಣವೇ ಕುಟುಂಬದವರು ಆಸ್ಪತ್ರೆಗೆ ಸೇರಿಸಬೇಕೆಂದು ಎಂ ಎಸ್ ರಾಮಯ್ಯ ಮೆಮೋರಿಯಲ್ ಹಾಸ್ಪಿಟಲ್ಗೆ ಕರೆದೊಯ್ಯುತ್ತಾರೆ. ಎದೆನೋವು ಇನ್ನೂ ಜಾಸ್ತಿ ಆಗತೊಡಗಿತ್ತು. ತಕ್ಷಣವೇ ಚಿಕಿತ್ಸೆ ಪ್ರಾರಂಭ ಮಾಡುತ್ತಾರೆ. ಆದರೆ ಕ್ಷಣ ಕ್ಷಣಕ್ಕೂ ಆರೋಗ್ಯ ಕುಸಿಯುತ್ತಿತ್ತು. ಮಧ್ಯಾಹ್ನ ಎರಡು ಹದಿನೈದಕ್ಕೆ ಸುಮಾರಿಗೆ ಕೊನೆ ಉಸಿರಿನ ಮೂಲಕ ಪ್ರಾಣವನ್ನು ತ್ಯಾಗ ಮಾಡುತ್ತಾರೆ. ಏಪ್ರಿಲ್ ಹದಿಮೂರರಂದು ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಅಂತ್ಯಕ್ರಿಯೆ ಮಾಡಲಾಗಿತ್ತು. ಅಂದು ಲಕ್ಷಾಂತರ ಅಭಿಮಾನಿಗಳು ಬಂದಿದ್ದು, ಇಡೀ ಬೆಂಗಳೂರೇ ಅಶಾಂತಿವಾಗಿತ್ತು. ಗಲಭೆಗಳು, ದಂಗೆಗಳು ಎದ್ದಿದ್ದವು. ವರದಿಗಳ ಪ್ರಕಾರ ನೂರಕ್ಕೂ ಹೆಚ್ಚಿನ ವಾಹನಗಳು ಹಾನಿಗೊಂಡಿವೆ. ಎಂಟರಿಂದ ಹತ್ತು ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಇನ್ನೂರಕ್ಕೂ ಹೆಚ್ಚು ಜನ ಪೊಲೀಸರನ್ನ ನೇಮಕ ಮಾಡಲಾಗಿತ್ತು. ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿಯಲ್ಲಿ ಇವತ್ತಿಗೂ ಕೂಡ ತುಂಬಾ ಜನ ವಿಶ್ರಾಂತಿಗಾಗಿ ತಮ್ಮ ಕಷ್ಟ ಏನಾದರೂ ಇದ್ದರೆ ಪ್ರಾರ್ಥನೆಯ ಮೂಲಕ ಪರಿಹಾರವಾಗುತ್ತದೆ ಎಂಬ ನಂಬಿಕೆಯಿಂದ ಇವತ್ತಿಗೂ ಕೂಡ ಹೋಗುತ್ತಾರೆ. ಅಭಿಮಾನಿಗಳನ್ನು ದೇವರು ಎಂದು ಕರೆಯುವ ಇವರು ಸರಳ ಜೀವನ, ಭಕ್ತಿ ಮಾರ್ಗ, ಯೋಗದ ಜ್ಞಾನ ಅರಿತ ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನ ಹಾದಿಯಲ್ಲಿ ನಾವೆಲ್ಲರೂ ಸಾಗೋಣ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.